ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನವರೆಗೆ ಕಾಲ್ನಡಿಗೆ ಜಾಥಾ ಪೂರ್ಣಗೊಳಿಸಿ ಬೃಹತ್ ಪ್ರತಿಭಟನೆ. ಇದೇ ಸಂದರ್ಭದಲ್ಲಿ ಜೈ ಭೀಮ್ ಅಖಿಲ ಭಾರತ ಸಮಿತಿ ಹಾಗೂ ಮಾದಿಗ ಬೌದ್ಧಿಕ ವೇದಿಕೆಯ ಬಿಆರ್ ಮುನಿರಾಜ್ ರವರು ಪಾಲ್ಗೊಂಡು ಕೂಡಲೇ ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ ಎಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು.
ಧನ್ಯವಾದಗಳು.
Thank you, thank you sir.
ಏನಿವತ್ತು ನಾವು ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ಹೋರಾಟ ಹಮ್ಮಿಕೊಂಡಿದ್ದೀವಿ ಅಂದ್ರೆ, ಈ ಹೋರಾಟ ಯಾತಕ್ಕೆ ಹಮ್ಮಿಕೊಂಡಿದ್ದೀವಿ ಅಂತೇಳಿ ಸಿದ್ದರಾಮಯ್ಯಗೆ ಆಲ್ರೆಡಿ ಗೊತ್ತಿದೆ. ಈ ಸಿದ್ದರಾಮಯ್ಯನು ಈ ಒಂದು ರಾಜಕೀಯದಿಂದ ಹಾಳಾಗೋವರೆಗೂ ನಮ್ಗೇನು ಅಧಿಕಾರ ಕೊಡ್ತಾನಿಲ್ಲ ಅಂತ ನಮ್ಗೊಂದು ಗೊತ್ತಿಲ್ಲ. ಯಾಕೆ ನಾವು ಈ ಮಾತು ಹೇಳ್ಬೇಕಾದಂದ್ರೆ, ಸಿದ್ದರಾಮಯ್ಯನು ಈ ಒಂದು ಸ್ಥಾನಕ್ಕೆ ಬರ್ಬೇಕಾದ್ರೆ ಇಡೀ ನಮ್ಮ ಮಾದಿಗ ಸಮುದಾಯದವರು ಸುಮಾರು ಅರವತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಓಟ್ ಹಾಕಿ ಅವ್ರು ಗೆಲ್ಸಿದ್ದಾರೆ. ಆತನಿಗೆ ಮಾನ ಮರ್ಯಾದೆ ಏನು ಇಲ್ದಿರ ನಮ್ಮ ಹಕ್ಕು ನಮ್ಗೆ ಕೊಡ್ತಾ ಇಲ್ಲ. ಈ ಕೆಲವು ಅವ್ರಿಗೆ ಕೈ ಜೋಡ್ಸಂತ ಕೆಲವು ಉಪಜಾತಿಗಳು ಸೇರ್ಕೊಂಡು ಅವ್ರಿಗೆ ಒತ್ತಡ ಹಾಕ್ತವ್ರೆ, ನೀವೇನೋ ಮಾಡ್ಬಿಟ್ರೆ ನಾವು ನಿಮ್ಮನ್ನ ಬಿಡ್ದಾಕ್ಬಿಡ್ತೀವಿ ಅಂತೇಳಿ. ಅವ್ರಿಗೇನ ತಾಕತ್ತೇನಿದ್ರೆ ಈಗ ಏನೋ ಅವ್ರಿಗೆ ಅಡಚಣೆ ಮಾಡ್ತಾವ್ರ, ಇನ್ನೊಂದು ನೋಡೋಣ ಅದು ಯಾವ ರೀತಿ ಅವ್ರು ಕೊಡಲ್ಲ ನೋಡೋಣ ಅಧಿಕಾರ. ನಮ್ಮ ಅಧಿಕಾರನ ನಾವು ಉಳಿಸಿಲ್ಲ ಅಂದ್ರೆ ಇಡೀ ನಮ್ಮ ಮಾದಿಗ ಸಮುದಾಯನೇ ಹಾಳಾಗೋಗ್ಬಿಡ್ಲಿ ನೋಡೋಣ. ನಮ್ಮ ಸಮುದಾಯ ಇರಬೇಕಾಗಿದ್ರೆ ನಾವು ನಮ್ಮ ಹಕ್ಕು ನಾವು ಪಡೆ ಪಡ್ಕೊಂತೀವಿ. ಅದು ಎಷ್ಟು ದಿನ ಅಂತ ಮಾಡ್ತಾನೆ ಮಾಡ್ಲಿ ನೋಡೋಣ. ಇವತ್ತು ಮೊನ್ನೆನೂ ಒಂದು ಹೋರಾಟ ಮಾಡಿದೆ, ಆ ಹೋರಾಟದ ಹೇಳೋರೆ ಇಪ್ಪತ್ತೆರಡನೇ ತಾರೀಕು ನಾನು ನಾಗಮೋಹನ್ ದಾಸು ಕಮಿಷನ್ ಕರೆದು ನಾನು ಇಮಿಡಿಯೇಟ್ಲಿ ಎರಡು ಇಪ್ಪತ್ತೆರಡು ಬಿಟ್ಟು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಒಂದು ಕಾಲಾವಕಾಶ ಕೊಟ್ಟು ನೀವು ಮಾಡ್ತೀನಿ ಅಂತ ಹೇಳೋರೆ. ಅದು ವ್ಯವಸ್ಥಿತವಾಗಿ ಆಗಬೇಕು, ಆಗಿಲ್ಲ ಅಂದ್ರೆ ನಾವು ಬಿಡಲ್ಲ. ಇವತ್ತು ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಹಿಡ್ಕೊಂಡು ನಮ್ಮ ಮಾದಿಗ ಸಮುದಾಯದ ಯುವಕರು ಸುಮಾರು ಒಂದು ಐವತ್ತರಿಂದ ಅರವತ್ತು ಜನ, ಅದ್ರ ಮೇಲ್ಪಟ್ಟಂತ ಸಾವಿರಾರು ಜನ ಅವ್ರ ಜೊತೆಗೆ ಬೆಂಬಲ ಕೊಟ್ಟು ಕ್ರಾಂತಿಕಾರಿ ಪಾದಯಾತ್ರೆ ಮೂಲಕ ಇವತ್ತು ಚಾಲನೆ ಕೊಟ್ಕೊಂಡು ಅಲ್ಲಿಂದ ಎಲ್ಲರಿಗೂ ಬಂದಿದ್ದಾರೆ. ಇವತ್ತು ಬಹಳ ಯಶಸ್ವಿಯಾಗಿ ಹೋರಾಟ ಆಗ್ತದೆ. ಇವತ್ತು ಸಹಸ್ರ ಜನ ಸಂಖ್ಯೆಯಲ್ಲಿ ಜನ ಆಗಮಿಸ್ತಾ ಇದ್ದಾರೆ. ಅಲ್ಲಿಗೂ ಪೊಲೀಸರು ನಮ್ಗೆ ಸಹಕಾರನು ಕೊಡೋರು ಕೊಟ್ಟವ್ರೆ, ಕೆಲವು ಅರ್ಚನೆ ಮಾಡೋರು ಮಾಡೋರೆ, ಕೆಲವು ಮಾಧ್ಯಮದವ್ರು ದಿನ ಬೆಳಗ್ಗೆ ಆದ್ರೆ ಸಾವಿರಾರು ಜನ ಇರ್ತಾ ಇದ್ರು. ಇವತ್ತು ಮಾಧ್ಯಮದವ್ರಿಗೂ ಸಹ ದುಡ್ಡು ಕಾಸು ಕೊಟ್ಬಿಟ್ಟು ನೀವು ಬರಲೇಬೇಡ ಅಂತೇಳಿ ಮಾ ನಮ್ಮ ಮಾದಿಗ ಸಮುದಾಯನ ತುಳಿಯಕ್ಕೆ ನೋಡ್ತವ್ರೆ. ಯಾವುದೇ ಕಾರಣಕ್ಕೂ ಮಾದಿಗರನ್ನ ಅಲ್ಲಾಡ್ಸಕ್ಕಾಗಲ್ಲ. ಸಿದ್ದರಾಮಯ್ಯ, ನೀನೇನಿದ್ರು ಸಂವಿಧಾನದ ಅಡಿಯಲ್ಲಿ ಒಬ್ಬ ಗುಲಾಮ್ಗಿರಿ ಒಬ್ಬ ಸಿ ಎಂ ಆಗಿದೆಯಾ ಅಷ್ಟೇನೆ. ಇವತ್ತು ಏನಾದ್ರೂ ನಮ್ಮ ದಲಿತರು ಏನಾನ ಮೇಲ್ ಕೆತ್ತಂದ್ರೆ ಇವತ್ತು ಎಲ್ಲ ಯುವ ಪೀಳಿಗೆ ಎದ್ದೈತೆ. ಇವತ್ತು ಸಂವಿಧಾನ ಅಂದ್ರೆ ಏನು ಗೊತ್ತಿದೆ, ಎಲ್ಲಾ ವಿಚಾರದಲ್ಲಿ ನಿಮ್ಮ ಮಣ್ಣು ಮುಖ್ಯ ಮುಗಿಸ್ತೀವಿ. ಆದಷ್ಟು ಬೇಗ ನೀನು ನಮಗೆ ಒಳ ಮೀಸಲಾತಿ ಜಾತಿ ಜಾರಿ ಮಾಡು, ಜಾರಿ ಮಾಡ್ಲಿಲ್ಲ ಕುರ್ಚಿ ಖಾಲಿ ಮಾಡು. ಇದೇ ನಮ್ಮ ಒಂದು ಒತ್ತಡ ಆಗಿರ್ತದೆ. ನಮ್ಮ ಮಾದಿಗ ಸಮುದಾಯದ ಪರವಾಗಿ ಎಲ್ಲರ ಪರವಾಗಿ ನಾವು ಹೋರಾಟಗಳನ್ನು ಮಾಡ್ತಾ ಇದೀವಿ. ಈ ಹೋರಾಟಕ್ಕೆ ಪ್ರಜಾಪ್ರತಿನಿಧಿಗಳು ಇದಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ನಮ್ಮ ಮಾದಿಗ ಸಮುದಾಯದ ಎಲ್ಲ ಹಿರಿಯ ಮುಖಂಡರು, ವಕೀಲರು ಎಲ್ಲರೂ ನಮಗೆ ಬಹಳ ಬೆಂಬಲ ಕೊಟ್ಟವ್ರೆ. ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ, ಕೇಂದ್ರಗಳಿಂದ ವ್ಯವಸ್ಥಿತ ನಮ್ಗೆ ಕೊಟ್ಟಿದ್ದಾರೆ. ಇವತ್ತು ಸಿದ್ದರಾಮಯ್ಯನಿಗೆ ನಮ್ಮ ಮಾನ ಮರ್ಯಾದಿದ್ರೆ, ಸಿದ್ದರಾಮಯ್ಯ ನೀನು ರಾಜಕಾರಣದಲ್ಲಿ ಸೀನಿಯರು, ನಿನ್ಗಿಂತ ಸೀನಿಯರ್ ಆದಂಥ ಚಂದ್ರಬಾಬು ನಾಯ್ಡು ಬಹಳ ಯಶಸ್ವಿ ನಾಯಕ. ಇನ್ನು ಒಂದು ನಿನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಂಥ ರೇವಂತ್ ರೆಡ್ಡಿ ಅವರು ತೆಲಂಗಾಣದಲ್ಲಿ ಒಳ ಮೀಸಲಾತಿನ ಜಾರಿ ಮಾಡೋರೆ. ಆಮೇಲೆ ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಜಾರಿ ಮಾಡೋ, ನಿನ್ಗೇನು ಬಂದಿದೆ, ನಿಮಗೆ ನಮ್ ಕೊಡೋಕೆ ಏನಿದಿಲ್ವಾ, ಅಧಿಕಾರ ಇಲ್ವಾ, ನಿಮ್ಗೇನಿಲ್ಲ, ಕರ್ನಾಟಕ ಸರ್ಕಾರ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ನಮ್ಮ ಎಸ್ ಸಿ ಬಿ ಎಸ್ ದುಡ್ಡನ್ನು ದುರ್ಬಳಕೆ ಮಾಡ್ಕೊಂಡು ನೀನು ಗ್ಯಾರಂಟಿ ಕೊಟ್ಕೊಂಡು ಇವತ್ತು ನಮ್ಮನ್ನ ಬೀದಿ ಪಾಲು ಮಾಡ್ತಾ ಇದೀಯ. ನಮ್ಮಕ್ಕೆ ನಮ್ಗೆ ಕೊಡು. ಈ ಒಂದು ನಮ್ಮ ಒಳ ಮೀಸಲಾತಿ ಜಾರಿ ಆಗೋ ತನಕ ಏನು ಮೂವತ್ತೇಳು ಸಾವಿರ ಬ್ಲ್ಯಾಕ್ ಕ್ಲಾಕ್ ಹುದ್ದೆಗಳಿದೆ, ಯಾವುದೇ ಕಾರಣಕ್ಕೂ ನೀವು ಒಂದು ಹಂಚಿಕೆ ಮಾಡಬಾರ್ದು. ಮಹಾದೇವಪ್ಪನಿಗೂ ಈ ವಿಚಾರದಲ್ಲಿ ನಾವು ವಾರ್ನಿಂಗ್ ಮಾಡ್ತೀವಿ. ಮಹಾದೇವಪ್ಪರೇ, ನೀವು ನಮ್ಮ ಬಲ ಸಮುದಾಯದ ವಾದಿಗೆ ವಲಯ ಸಮುದಾಯಕ್ಕೆ ಸೇರಿದ್ದೀರಾ, ನೀವು ಪಕ್ಕಾ ವಲಯರಾಗಿದ್ರೆ ಮಾದಿಗೆ ಸಹಾಯ ಮಾಡಿ, ನಾವಿಬ್ಬರು ಅಣ್ಣ ತಮ್ಮಂದ್ರಾಗಿರ್ತೀವಿ. ಇವತ್ತು ನೀವು ಸಮಾಜ ಕಲ್ಯಾಣ ಸಚಿವರಾಗಿ ನಮ್ಮ ಮಾದಿಗ ಸಮುದಾಯ ನಿಮ್ಗೆಲ್ಲರೂ ಇಷ್ಟಪಡ್ತಾರೆ, ನೀವು ಒಳ್ಳೆ ಸಚಿವರು ಅಂತ ಹೇಳ್ತಾರೆ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕಂತೇಳಿ ಈ ಮೂಲಕ ನಾವು ಎಚ್ಚರಿಕೆ ಕೊಟ್ಟು ವ್ಯವಸ್ಥಿತ ಮಾಡ್ತಾ ಇದ್ದೀವಿ. ಇವತ್ತು ಏನಾದರೂ ನೀವೇನಾದ್ರೂ ನಮ್ಗೇನ ಒಳ ಮೀಸಲಾತಿ ಜಾರಿ ಮಾಡಿಲ್ಲ ಅಂದ್ರೆ ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ. ಕರ್ನಾಟಕ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳಿಗೂ ಮುತ್ತಿಗೆ ಹಾಕ್ತೀವಿ, ಎಮ್ ಎಲ್ ಸಿಗೂ ಮುತ್ತಿಗೆ ಹಾಕ್ತೀವಿ. ಕರ್ನಾಟಕ ರಾಜ್ಯದ ಇಪ್ಪತ್ತೆಂಟು ವಿಧಾನಸಭಾ ಏನಿದಾವೋ ಅದೇ ರೀತಿ ಇಪ್ಪತ್ತೆಂಟು ಲೋಕಸಭಾ ಸದಸ್ಯಗಳ ಮನೆಗೂ ಮುತ್ತಿಗೆ ಹಾಕ್ತೀವಿ ಅಂತೇಳಿ ನಾವು ಮಾದಿಗರ ಪರವಾಗಿ ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿ ಮತ್ತು ಮಾದಿಗರ ಬೌದ್ಧಿಕ ವೇದಿಕೆಯಿಂದ ಈ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್, ಜೈ ಜಗಜೀವನ್, ಜೈ ಮಾದಿಗ, ಜೈ ಜೈ ಮಾದಿಗ.
ಜೈ ಮಾದಿಗ. ಇವತ್ತು ಈ ದಿನ ಏನು ಒಂದು ಕ್ರಾಂತಿಕಾರಿ ಹೋರಾಟ ಅಂತ ಹಮ್ಮಿಕೊಂಡಿದ್ದೀವಿ, ಅದು ನಮ್ಮ ಸಮಾಜದ ಉನ್ನತದ ಹೋರಾಟ, ಒಂದು ಶಕ್ತಿ, ಒಂದು ಲಕ್ಷಣವನ್ನು ತೋರಿಸ್ಬೇಕು. ಈ ಸತಿ ಏನಾದ್ರೂ ಆಗ್ಲಿ ನಮ್ಮ ಮೀಸಲಾತಿಯನ್ನು ನಮ್ಗೆ ಕೊಡಬೇಕು, ಅದನ್ನ ಜಾರಿ ಮಾಡಬೇಕು. ಅಲ್ಲ ಗಂಟ ಈ ಸರ್ಕಾರನ ಬಿಡೋದಿಲ್ಲ. ನಾವು ಪ್ರೇತಗಳ ತರ ಕಾಡ್ತೀವಿ, ಭೂತಗಳ ತರ ಕಾಡ್ತೀವಿ, ನಿಮ್ಮನ್ನ ಬಿಡೋದಿಲ್ಲ. ಸಿದ್ದರಾಮಯ್ಯ ಅವರೇ, ಕಾಂಗ್ರೆಸ್ ಸರ್ಕಾರದ ಎಲ್ಲಾ ಒಂದು ಸದಸ್ಯರಿಗೆ ಹೇಳ್ತಾ ಇದ್ದೀನಿ, ಮತ್ತೆ ಎಲ್ಲಾ ಸಮುದಾಯಗಳಿಗೆ ಹೇಳ್ತಾ ಇದ್ದೀನಿ, ನಮ್ಮ ಸಮುದಾಯದ ಒಂದು ನಮ್ಮ ಹಕ್ಕನ್ನು ನಮ್ಗೆ ಕೊಡಿ, ನಮ್ಮ ಮೀಸಲಾತಿ ನಮ್ಗೆ ಕೊಡಿ. ಯಾಕೆ ನಾವು ಬದುಕೋದ್ ಬೇಡವಾ? ನಾವು ಬದುಕೋದು ಯಾರಿಗೆ ಹೊಟ್ಟೆವ್ರಿನ? ನಾವೇ ಸಮಾಜದಲ್ಲಿ ಮನುಷ್ಯರಲ್ವಾ? ನಮ್ಮನ್ನು ನೋಡಿ, ನಮ್ಮನ್ನು ಪರಿಗಣಿಸಿ, ನಾವು ಸಮಾನತೆ ಹಕ್ಕು ಕೊಡಿ. ಅಂಬೇಡ್ಕರ್ ಅವರು ಏನ್ ಹೇಳಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆ ಹಕ್ಕು ಕೊಡ್ದಿರ ಹೋಗಿರ ಇವತ್ತು ನಮ್ಮನ್ನ ನೀವು ಚಪ್ಪಲಿ ಬಿಡೋ ಜಾಗದಲ್ಲ, ಇನ್ನೆಲ್ಲ ಬಿಡ್ತಾ ಇದ್ರಿ ನಮ್ಮನ್ನ ನೀವು. ಈ ಎಲ್ಲಾ ಧೋರಣೆಗಳೆಲ್ಲ ಬಿಟ್ಟು ಹೇಳ್ತಾ ಇದ್ದೀವಿ, ನೀವೇನಾದ್ರೂ ಮಾಡ್ಲಿಲ್ಲ ಅಂದ್ರೆ ಬರೀ ಕ್ರಾಂತಿಕಾರಿ ಅಲ್ಲ, ರಕ್ತ ಕ್ರಾಂತಿ, ರಕ್ತ ಕ್ರಾಂತಿ ನಡೆಯುತ್ತೆ.
ಆಯ್ತಾ? ರಕ್ತ ಕ್ರಾಂತಿ ನಡೆದೇ ನಡೆಸ್ತೀವಿ. ದಯವಿಟ್ಟು ಹೇಳ್ತಾ ಇದೀನಿ, ಮನವಿ ಮಾಡ್ಕೊಂತ ಇದೀವಿ. ನಮ್ಮ ನಮ್ ನಮ್ಮ ಹಕ್ಕನ್ನು ನಮ್ಗೆ ಕೊಡಿ, ನಮ್ಮ ಮೀಸಲಾತಿ ನಮ್ಗೆ ಕೊಡಿ, ನಮ್ಮ ಮಕ್ಕಳು ನಮ್ಮ ಹೆಣ್ಮಕ್ಳು ನಮ್ಮ ಸಮುದಾಯ ಬಾಳೋದಕ್ ಬಿಡಿ. ದಯವಿಟ್ಟು ಮನವಿ ಮಾಡ್ಕೊಂತ ಇದೀನಿ, ನೀವೆಲ್ಲರೂ ನಮ್ಗೆ ಒಗ್ಗೂಡಿಸಿ ಇವತ್ತಿನ ದಿನ ನಮ್ಮೇನು ಕಾರ್ಯಕ್ರಮ ಮಾಡ್ತಾ ಇದ್ವಿ, ಹೋರಾಟ ಮಾಡ್ತಾ ಇದ್ವಿ, ಅದನ್ನ ಯಶಸ್ವಿ ಮಾಡಿ ನಮ್ಮ ಹಕ್ಕನ್ನು ನಮ್ಗೆ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಂತ ಇದ್ದೀವಿ.
ಇವತ್ತಿನ ದಿವಸ ಕ್ರಾಂತಿಕಾರಿ ಪಾದಯಾತ್ರೆಗೆ ನಾವು ಕರ್ನಾಟಕ ರಾಜ್ಯದ ಬಹುಸಂಖ್ಯೆ ಮಾದಿಗರು ಹಾಗೂ ಸಂಬಂಧಿತ ಜಾತಿಗಳಾದ ಎಲ್ಲರೂ ನಾವು ಇವತ್ತು ಎ ಜಿ ಎ ಜಿ ಸದಸ್ಯ ಆಯೋಗ ವರದಿ ಜಾರಿಗೆ ಮಾಡಬೇಕೆಂದು ನಾವು ನಮ್ಮ ವೇದಿಕೆ ಮುಖಾಂತರ ಒತ್ತಾಯಿಸ್ತೇನೆ.
ನಮ್ಮ ಹೆಸರು ಗೋಪಾಲ್ಪುರ ಮುನಿರಾಜು ಅಂತ, ಕರ್ನಾಟಕ ಮಾದಿಗ ದಂಡೋರ ರಾಜ್ಯ ಖಜಾನ್ಸಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಶತಮಾನಗಳಿಂದ ಕಳೆದ ಇಪ್ಪತ್ತ ಏಳು ಮೂವತ್ತು ವರ್ಷಗಳಿಂದ ಈ ಏನು ಒಳ ಮೀಸಲಾತಿ ವಿಚಾರದಲ್ಲಿ ಹೋರಾಟವನ್ನು ನಡೆಸ್ತಾ ಬಂದಿದ್ದೀವಿ. ಇಲ್ಲಿ ತನಕ ನಾಲ್ಕೈದು ಸರ್ಕಾರಗಳು ಉರುಳಿ ಹೋದವು. ಆದರೂ ಸಹ ಈ ಸಮಾಜಕ್ಕೆ ನ್ಯಾಯವನ್ನ ಕೊಡುವಂತ ಕೆಲಸ ಯಾವ ಸರ್ಕಾರ ಸಹ ಮಾಡಲಿಲ್ಲ ಇಲ್ಲಿ ತನಕ. ಹಾಗಾಗಿ ನಮ್ಮ ಆಕ್ರೋಶವನ್ನ ಇಲ್ಲಿ ತನಕ ನೂರಾರು ಬಾರಿ ವ್ಯಕ್ತಪಡಿಸಿದ್ದೀವಿ. ಆದರೂ ಸಹ ಸಿದ್ದರಾಮಯ್ಯನಂತ ಮಾನಗೇಡಿ ಏಡಿತನದಂತ ಸರ್ಕಾರ ನಾವು ಇಲ್ಲಿ ತನಕ ಇತಿಹಾಸದಲ್ಲಿ ನೋಡಲಿಲ್ಲ. ಯಾಕೆಂದ್ರೆ ಆ ಮನುಷ್ಯ ನಾನು ಕೂಡ ದಲಿತ ಅಂತ ಹೇಳ್ತಾನೆ, ದಲಿತರ ಪರವಾದಂತ ಅಧಿಕಾರವನ್ನ ಪಡಿತಾರೆ. ಆದ್ರೆ ಪಡೆದಂತ ಅಧಿಕಾರವನ್ನ ಈ ಮಾದಿಗರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಆ ಅನ್ಯಾಯದ ವಿರುದ್ಧ ನಾವಿವತ್ತೇನಾದ್ರೂ ಹೋರಾಟ ಮಾಡ್ತಾ ಇದ್ದೀವಿ ಅಂತಂದ್ರೆ ಇದಕ್ಕೆ ಮೂಲ ಕಾರಣ ಸಿದ್ದರಾಮಯ್ಯನೇ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇವೆ. ಅದೇ ರೀತಿ ಬಂಧುಗಳೇ, ಇಲ್ಲಿ ತನಕ ಸುಮಾರು ಹತ್ತಾರು ಜನ ಪ್ರಾಣವನ್ನ ಈ ಒಳ ಮೀಸಲಾತಿಗೋಸ್ಕರ ಕಳ್ಕೊಂಡಿದ್ದಾರೆ. ಅವರ ಕುಟುಂಬಗಳಿಗೆ ಯಾವುದೇ ರೀತಿಯಾದಂಥ ಸರ್ಕಾರಗಳು ಸಹಕಾರ ನೀಡಲಿಲ್ಲ. ಆದರೂ ಸಹ ಸಮಾಜದ ಕೆಲವೊಂದು ವ್ಯಕ್ತಿಗಳು ಏನು ಉನ್ನತ ಸ್ಥಿತಿಯಲ್ಲಿದ್ದಾರೆ, ಆ ವ್ಯಕ್ತಿಗಳ ಹತ್ರ ನಾವು ಹೋಗಿ ಸಂಘಟನೆ ಮುಖಾಂತರ ಅವರಿಗೆ ಏನು ಅವ್ರ ಕೈಲಾದಷ್ಟು ಮಟ್ಟಿಗೆ ಸಹಾಯವನ್ನ ಆ ಕುಟುಂಬಗಳಿಗೆ ಮಾಡಿ ಇವತ್ತು ಆ ಕುಟುಂಬಗಳು ಆ ಏನು ನಾವಿವತ್ತು ಅವ್ರನ್ನ ಕಳ್ಕೊಂಡಿದ್ದೀವಿ ಮುಖಂಡರುಗಳನ್ನ, ಆ ಕುಟುಂಬಗಳ ಇವತ್ತು ಬೀದಿಗೆ ಬಂದಿದ್ದಾವೆ. ಬೀದಿಗೆ ಬರೋದಕ್ಕೆ ಕಾರಣ ಏನು ಅಂದ್ರೆ ಈ ಒಳ ಮೀಸಲಾತಿ ವಿಚಾರ. ದಯಮಾಡಿ ಇನ್ನು ಮುಂದೆ ಆದ್ರೂ ಎಚ್ಚೆತ್ಕೊಂಡು ಈ ಸರ್ಕಾರ ಏನಾದ್ರೂ ನ್ಯಾಯ ಕೊಡೋದೇ ಆದ್ರೆ ಕೊಡ್ಲಿ, ಇಲ್ಲ ಅಂದ್ರೆ ಅವರು ದಯಮಾಡಿ ಕುರ್ಚಿ ಖಾಲಿ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ.